ಈ ಒಂದು ವಿಡಿಯೋ ನೋಡಿದ ನಂತರ ನಿಮಗೆ ಹೋಮ್ ಲೋನ್ನ ಬಗ್ಗೆ A to Z information ಸಿಗುತ್ತದೆ. ಹಾಗಾಗಿ ವಿಡಿಯೋ ಅನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮೊದಲಿಗೆ ನಾವು ಹೋಮ್ ಲೋನ್ ಎಂದರೇನು, ಯಾವೆಲ್ಲ ರೀತಿಯ ಹೋಮ್ ಲೋನ್ ಸಿಗುತ್ತದೆ ನೋಡೋಣ. ನೀವು ವಾಸಿಸುವ ಆಸ್ತಿ, ರೆಸಿಡೆನ್ಷಿಯಲ್ ಪ್ರಾಪರ್ಟಿಯ ಖರೀದಿಗೆ ಹೋಮ್ ಲೋನನ್ನು ಪಡೆಯಬಹುದು. ಹೋಮ್ ಲೋನ್ ಕಮರ್ಷಿಯಲ್ ಪ್ರಾಪರ್ಟಿಗೆ ಸಿಗುವುದಿಲ್ಲ, ಕೇವಲ ರೆಸಿಡೆನ್ಷಿಯಲ್ ಪ್ರಾಪರ್ಟಿಗೆ ಮಾತ್ರ ಸಿಗುವಂತಹ ಲೋನ್ ಆಗಿರುತ್ತದೆ. ರೆಸಿಡೆನ್ಷಿಯಲ್ ಪ್ರಾಪರ್ಟಿಯಲ್ಲಿ ಮುಖ್ಯವಾಗಿ ಮೂರು ವಿಧವಾಗಿ ಮಾಡಬಹುದು. ಒಂದು, ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಖರೀದಿ. ಎರಡು, ಈಗಾಗಲೇ ಕಟ್ಟಿರುವ ಮನೆಯನ್ನು ಕೊಂಡುಕೊಳ್ಳುವುದು. ಮೂರು, ಮನೆಯನ್ನು ಕಟ್ಟಲು ಜಾಗವನ್ನು ಖರೀದಿಸುವುದು. ಈ ಮೂರು ಕೂಡ ಹೋಮ್ ಲೋನ್ನ ಅಂಡರಲ್ಲಿ ಬರುತ್ತದೆ. ಅಪಾರ್ಟ್ಮೆಂಟ್ ಮತ್ತು ಕಟ್ಟಿರುವ ಮನೆಯ ಖರೀದಿಗೆ ಪಡೆಯುವ ಸಾಲವನ್ನು ಹೋಮ್ ಲೋನ್ ಎಂದು ಮತ್ತು ಮನೆ ಕಟ್ಟಲು ಜಾಗ ಖರೀದಿಗೆ ಪಡೆಯುವ ಲೋನನ್ನು ಕನ್ಸ್ಟ್ರಕ್ಷನ್ ಲೋನ್ ಎಂದು ಕರೆಯಲಾಗುತ್ತದೆ. Construction loan short term loan ಆಗಿದ್ದು ಒಂದೇ ಬಾರಿಗೆ ಒಟ್ಟು ಲೋನ್ ಅಮೌಂಟ್ ಸಿಗುವುದಿಲ್ಲ. ಹಂತ ಹಂತವಾಗಿ ಕಟ್ಟಡದ ನಿರ್ಮಾಣವಾಗುತ್ತಿದ್ದಂತೆ ಲೋನ್ ಅಮೌಂಟ್ ಸಿಗುತ್ತದೆ. ಈಗ ಹೋಮ್ ಲೋನ್ ಹೇಗೆ ಪ್ರೊಸೆಸ್ ಆಗುತ್ತದೆ ನೋಡೋಣ. ಮೊದಲಿಗೆ ನೀವು ನಿಮ್ಮ ಬಜೆಟಿಗೆ ಅನುಗುಣವಾಗಿ ಯಾವ ಮನೆಯನ್ನು ಕೊಂಡುಕೊಳ್ಳುವಿರಿ ಎಂಬುದನ್ನು ನಿರ್ಧರಿಸಬೇಕು. ನಂತರ ಹೋಮ್ ಲೋನ್ಗಾಗಿ ಬ್ಯಾಂಕನ್ನು ಅಪ್ರೋಚ್ ಮಾಡಬೇಕು. ಬ್ಯಾಂಕ್ ಮೊದಲಿಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡುತ್ತದೆ. ನಿಮ್ಮ ಕ್ರೆಡಿಟ್ ಸ್ಕೋರ್ ಮಿನಿಮಮ್ 750 ಇರಬೇಕು. ನಿಮ್ಮ ಕ್ರೆಡಿಟ್ ಸ್ಕೋರ್ 750ಕ್ಕಿಂತ ಕಡಿಮೆ ಇದ್ದಲ್ಲಿ ಬ್ಯಾಂಕ್ ಲೋನನ್ನು ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡುತ್ತದೆ. ಬ್ಯಾಂಕ್ ನಿಮ್ಮ ಕ್ರೆಡಿಟ್ ಸ್ಕೋರ್ ಮಾತ್ರವಲ್ಲ, ಇನ್ಕಮ್, ಜಾಬ್ ವೆರಿಫಿಕೇಷನ್ ಮತ್ತು ಲೀಗಲ್ ವೆರಿಫಿಕೇಷನನ್ನು ಮಾಡುತ್ತದೆ. ಈ ಎಲ್ಲ ಪರಿಶೀಲನೆಗಳು ಪೂರ್ತಿಯಾದ ನಂತರ ಬ್ಯಾಂಕ್ ನಿಮಗೆ ಸ್ಯಾಂಕ್ಷನ್ ಲೆಟರನ್ನು ನೀಡುತ್ತದೆ. ಸ್ಯಾಂಕ್ಷನ್ ಲೆಟರ್ನಲ್ಲಿ ಲೋನ್ ಅಮೌಂಟ್, ರೀಪೇಮೆಂಟ್ ಪೀರಿಯಡ್, ಬಡ್ಡಿ ಹಾಗೂ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ಒಳಗೊಂಡಿರುತ್ತದೆ. ಸ್ಯಾಂಕ್ಷನ್ ಲೆಟರ್ ಪಡೆದ ನಂತರ ನೀವು ನಿಮ್ಮ ಬಿಲ್ಡರ್ ಅಥವಾ ಬ್ರೋಕರಿಗೆ ಟೋಕನ್ ಅಮೌಂಟನ್ನು ನೀಡಬಹುದು. ಈ ಸಮಯದಲ್ಲಿ ಬ್ಯಾಂಕ್ ಒಂದು ಎಕ್ಸ್ಟರ್ನಲ್ ಏಜೆನ್ಸಿಯ ಮೂಲಕ ನೀವು ಕೊಂಡುಕೊಳ್ಳುವ ಮನೆಯ ಮೌಲ್ಯವನ್ನು ವೆರಿಫಿಕೇಷನ್ ಮಾಡುತ್ತದೆ. ನೀವು ಟೋಕನ್ ಅಮೌಂಟ್ ನೀಡಿದ 1 ಅಥವಾ 2 ವಾರಗಳ ನಂತರ ಅಡ್ವಾನ್ಸ್ ಅಮೌಂಟನ್ನು ಬಿಲ್ಡರ್ಗೆ ಅಥವಾ ಬ್ರೋಕರಿಗೆ ನೀಡಬೇಕು. ಅಡ್ವಾನ್ಸ್ ಅಮೌಂಟ್ ಕೊಡುವ ಸಮಯದಲ್ಲಿ ಎಗ್ರಿಮೆಂಟ್ ಮಾಡಿಕೊಳ್ಳಬೇಕು. ಎಗ್ರಿಮೆಂಟ್ ಟು ಸೆಲ್ 4000ದ ಸ್ಟ್ಯಾಂಪ್ ಪೇಪರ್ನಲ್ಲಿ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ನೆನಪಿರಲಿ, ಎಗ್ರಿಮೆಂಟ್ ಟು ಸೆಲ್ 4000ದ ಸ್ಟ್ಯಾಂಪ್ ಪೇಪರ್ನಲ್ಲಿ ಮಾಡದಿದ್ದರೆ ಕೋರ್ಟ್ ಆಫ್ ಲಾದಲ್ಲಿ ವ್ಯಾಲಿಡ್ ಆಗುವುದಿಲ್ಲ.
ನಂತರ ರಿಜಿಸ್ಟ್ರೇಷನ್ ಡೇಟನ್ನು ಫಿಕ್ಸ್ ಮಾಡಬೇಕು. ರಿಜಿಸ್ಟ್ರೇಷನ್ ದಿನದಂದು ಬ್ಯಾಂಕ್ ಲೋನ್ ಅಮೌಂಟನ್ನು ಸ್ಯಾಂಕ್ಷನ್ ಮಾಡುತ್ತದೆ ಮತ್ತು ಬ್ಯಾಂಕ್ ಸೇಲ್ ಡೀಡನ್ನು, ಅಂದರೆ ಮಾರಾಟ ಪತ್ರವನ್ನು ತೆಗೆದುಕೊಂಡು ಹೋಗುತ್ತದೆ. ಮಾರಾಟ ಪತ್ರವು ನಿಮಗೆ ಲೋನ್ ಅಮೌಂಟ್ ರೀಪೇಮೆಂಟ್ ಆದ ನಂತರವೇ ಸಿಗುತ್ತದೆ. ಅಲ್ಲಿಯವರೆಗೆ ಸೇಲ್ ಡೀಡ್ ಬ್ಯಾಂಕ್ ತನ್ನ ಬಳಿ ಇಟ್ಟುಕೊಳ್ಳುತ್ತದೆ. ಅಂದರೆ ನಿಮ್ಮ ಒಂದು ಪ್ರಾಪರ್ಟಿ ಬ್ಯಾಂಕ್ನ ಕಸ್ಟಡಿಯಲ್ಲಿ ಇರುತ್ತದೆ. ಇನ್ನು ಲೋನ್ ಅಮೌಂಟ್ ನಿಮ್ಮ ವಾರ್ಷಿಕ ಆದಾಯದ 5 ಪಟ್ಟು ಸಿಗುತ್ತದೆ. ನಿಮ್ಮ ವಾರ್ಷಿಕ ಆದಾಯ 10 ಲಕ್ಷವಿದ್ದರೆ 5 ಲಕ್ಷದವರೆಗೆ ಲೋನನ್ನು ಪಡೆಯಬಹುದು. ಇಂಟ್ರೆಸ್ಟ್ ರೇಟನ್ನು ಎರಡು ವಿಧವಾಗಿ ವಿಂಗಡಣೆ ಮಾಡಬಹುದು: ಫಿಕ್ಸ್ಡ್ ಇಂಟ್ರೆಸ್ಟ್ ರೇಟ್ ಮತ್ತು floating interest rate. Fixed interest ರೇಟ್ನಲ್ಲಿ rate of interest fixed ಆಗಿರುತ್ತದೆ. ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ನಲ್ಲಿ ಇಂಟ್ರೆಸ್ಟ್ ರೇಟ್ RBIನ ಪಾಲಿಸಿಗಳಿಗೆ ತಕ್ಕಂತೆ ರೇಟ್ನಲ್ಲಿ ಬದಲಾವಣೆಗಳು ಆಗುತ್ತಿರುತ್ತದೆ. ಇದಿಷ್ಟು ಹೋಮ್ ಲೋನ್ನ ಬಗ್ಗೆ ಆಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.